ಈಗ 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 ನಮ್ಮ ಅಭ್ಯರ್ಥಿ ಯದುವೀರವರು ನಿಶ್ಚಿತವಾಗಿಯೂ ಅವರನ್ನ ಗೆಲ್ಲಿಸ್ತೀವಿ. ಒಳೆ ಇಟ್ಟು ಹಾಕ್ಬೇಕು ಅಂತಂದ್ರೆ ಅಥವಾ ಒಳೆ ಇಟ್ಟು ಹಾಕುವಂತ ಅಗತ್ಯ ನನಗಿಲ್ಲ. ನಾನು ಎಲ್ಲೇ ನಿಂತರೂ ಗೆಲ್ಲೋ ಶಕ್ತಿ ನನಗೆ Mysuru Kodagu ಜನ ಕೊಟ್ಟರೆ. ಆದ್ರೆ ನನ್ನನ್ನು ಗೆಲ್ಲಿಸಿ ನನಗೆ ಈ ಶಕ್ತಿಯನ್ನು ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ.
ಕಾಂಗ್ರೆಸ್ ಇಂದ ಇನ್ವೈಟ್ ಬಂದಿತ್ತಾ ಇಲ್ವಾ ಅಷ್ಟು ಮಾತ್ರ ಹೇಳ್ಬೇಕು ಅಷ್ಟೇ.
ಈಗ ನೀವು ನೋಡಿ ಅಂತ ತಿಳ್ಕೊಳ್ಳಿ, ನಾನು 2014ರಲ್ಲಿ ಬಂದಿರ್ಬೋದು ಅಥವಾ 19 ವಿಷಯ ಹೇಳ್ತೀನಿ. ನಾನು ಎರಡೂ ಸರಿನೂ BJP candidate, all party voters, ಎಲ್ಲಾ ಪಾರ್ಟಿಯಲ್ಲೂ ಕೂಡ ನನ್ನನ್ನು ಹಿತವನ್ನು ಬಯಸುವಂತವ್ರು ಇದ್ದಾರೆ. ಕುರುಬ ಸಮಾಜಕ್ಕೆ ಸೇರಿದಂತವ್ರು ನನಗೆ ಕಾಲ್ ಮಾಡಿ, ಅಣ್ಣ ನಮ್ಮ ಪಾರ್ಟಿಗೆ ಬನ್ನಿ, ನಮ್ ಜೊತೆ ಬನ್ನಿ, ನೀವು ನಿಂತ್ಕೊಳ್ಳಿ ಅಂತಾನು ಕೂಡ ಹೇಳ್ದು. ಅಂದ್ರೆ ಹಿತೈಷಿಗಳೇ ಸಾಮಾನ್ಯ ಜನ. ಯಾಕಂದ್ರೆ ಈ ಸ್ಪೀಡ್ ಕಟ್ಟಾಗಬಾರ್ದು ಅಂತ ಕೇಳಿದ್ದಿದ್ದು. ಈಗ ನಮ್ಮ ಎದುರುಗಡೆ ಇರುವಂತದ್ದು ಸವಾಲು. ಯದುವೀರವರು ನಮ್ಮ ಅಭ್ಯರ್ಥಿ ಆಗಿದ್ದಾರೆ. ದೇಶಕ್ಕೆ ಮೋದಿಜಿ ಬೇಕು, ನಮ್ಮ ಕ್ಷೇತ್ರದಿಂದಲೂ ಕೂಡ ಮೋದಿಜಿಯವರಿಗೆ ಅವ್ರ ಪ್ರಧಾನಿ ಆಗೋಕೆ ಕೈ ಎತ್ತಕ್ಕೆ ಒಬ್ಬ ವ್ಯಕ್ತಿ ಬೇಕು, ಅದು ನಮ್ಮ ಯದುವೀರವರು. ಇಲ್ಲ, ಈಗ ದಯವಿಟ್ಟು ಈಗ ಈ ಪಕ್ಷ ನನಗೆ ಇವತ್ತು Pratap Simha ಗೆ 2014ರಲ್ಲಿ ಟಿಕೆಟ್ ಕೊಡ್ಲಿಲ್ಲ ಅಂದ್ರೆ ಕನ್ನಡಪ್ರಭದ ಕ್ವೀನ್ಸ್ ರೋಡ್ನಲ್ಲಿ ನಾನು ಬರ್ಕೊಂಡು ಅಲ್ಲೇ ಇರ್ತಾ ಇದ್ದೆ. ಇವತ್ತು ಬಂದು ಈ ಪಕ್ಷ ನನಗೆ ಟಿಕೆಟ್ ಕೊಟ್ಟು 10 ವರ್ಷ MP ಮಾಡಿದೆ. ಈ ಪಕ್ಷ ತಾಯಿ ಇದ್ದಂಗೆ ಅಂತ ಹೇಳಿ ನಾವು ಬರೀ ಭಾಷಣಕ್ಕೋಸ್ಕರ ಹೇಳಲ್ಲ. ಅದಕ್ಕೆ ಹೇಳಿದ್ದು ನಮಗೆ ಪಕ್ಷ ನಿಜಕ್ಕೂ ನನಗೆ ತಾಯಿನೂ ಹೌದು, ಪಕ್ಷಕ್ಕೂ ದ್ರೋಹ ಬಗ್ಗೆಲ್ಲ, ಪಕ್ಕದಲ್ಲಿರೋರ್ಗೂ ದ್ರೋಹ ಬಗ್ಗಿಲ್ಲ. ಆಮೇಲೆ ಇವತ್ತಿರೋ ಬಿಜೆಪಿ ಒಳಗಡೆ ಇರುವಂತವರಲ್ಲಿ ಯಾರು ಕೂಡ ಮೂಲ ಬಿಜೆಪಿ ಅಂತ ಇರುತ್ತಲ್ಲ, ಅವರಲ್ಲಿ ಬಹಳ ಕಡಿಮೆ ಸಂಖ್ಯೆ ಇರೋದು. ಆದ್ರೆ ನನಗೆ ಬಹಳ ಹಿನ್ನೆಲೆ ಇದೆ. ಹಾಗಾಗಿ
ಟಿಕೆಟ್ ಘೋಷಣೆ ಆದ್ಮೇಲೆ Pratap Simha ಅವರು ಸಿಕ್ಕಿರ್ಲಿಲ್ಲ ಸರ್.
ಈಗ ಪ್ಲೀಸ್ ಒಂದೊಂದು ಮಾತಾಡ್ತೀನಿ. ಈಗ ಒಂದ್ ಈಗ
ನೀವ್ ಯಾಕೆ ಸಿಕ್ಕಿರ್ಲಿಲ್ಲ? ಸರ್, ಕ್ವಶನ್ ಅದಲ್ಲ. ಕಾಂಗ್ರೆಸ್ ಅವರು ಆಹ್ವಾನ ಕೊಟ್ಟಿಲ್ಲ ಅಂತ ಯಾಕಂದ್ರೆ ಒಂದ್ ನಿಮಿಷ ಇರು.
ಈಗ
ಸರ್, ಕಾಂಗ್ರೆಸ್ ತಾವು ಹೋಗ್ತೀರಾ ಅಂತಲ್ಲ ಸರ್, ಕಾಂಗ್ರೆಸ್ ಅವರೇನೋ ಆಹ್ವಾನ ಕೊಟ್ಟಿಲ್ಲ. ಯಾಕಂದ್ರೆ ಎಲ್ಲಾ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ ಅವರಿಗೆ ಅಭ್ಯರ್ಥಿಗಳಿಲ್ಲ ಅನ್ನೋ ಒಂದು ಆರೋಪ ಇದೆ. ಅದಕ್ಕೆ ಪೂರಕವಾಗಿ ಕೇಳ್ತಾ ಇರುವಂತದ್ದು, ತಮಗೆ ಆಹ್ವಾನ ಕೊಟ್ಟಿದ್ರಾ?
ಈಗ ನೋಡಿ, ಈಗ ಈಗ ಅಂತಹ ಪ್ರಶ್ನೆಗಳು ಅದಕ್ಕೆ ಉತ್ತರ ಕೊಡುವಂಥದ್ದು ಎಲ್ಲವೂ ಅಪ್ರಸ್ತುತ. ಈಗ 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 ನಮ್ಮ ಅಭ್ಯರ್ಥಿ ಯದುವೀರವರು ನಿಶ್ಚಿತವಾಗಿಯೂ ಅವರನ್ನ ಗೆಲ್ಲಿಸ್ತೀವಿ.
ಅಂತ ಹೇಳಿದ್ರು ಇಲ್ಲಿ there will be a yield of suspension. ನೀವು ಅದೆಲ್ಲ ಹೇಳಿದ್ರೆ ಕರೆದಿದ್ರ ಇಲ್ವಾ ಸ್ಪಷ್ಟಪಡಿಸ್ಬೇಕಷ್ಟೇ.
ಆಹ್ವಾನ ಕೊಟ್ಟಿದ್ರಾ ಇಲ್ವಾ?
ಯಾಕಂದ್ರೆ ನಾನು ಕೇಳ್ತಾ ಇದ್ದೀನಿ, ಯಾಕೆ ಕರೆದಿದ್ರು ಅದಕ್ಕೆ ಅವಾಯ್ಡ್ ಮಾಡ್ಬೋದು.
ಈಗ
ಬಂದಿತ್ತಾ ಇಲ್ವಾ ಅಂತ ಸರ್?
ನೋಡಿ,
ನೀವು ಒಳ್ಳೇದಾಗ್ತೀರಿ ಅಂತ ಸರ್. ಈಗಿರೋ ಅಭ್ಯರ್ಥಿ
ಈಗ ಒಳೆ ಅದು ನಿಮ್ಗೆ ಒಳೆ ಇಟ್ಟು ಹಾಕ್ಬೇಕು ಅಂತಂದ್ರೆ ಅಥವಾ ಒಳೆ ಇಟ್ಟು ಹಾಕುವಂತ ಅಗತ್ಯ ನನಗಿಲ್ಲ. ನಾನು ಎಲ್ಲೇ ನಿಂತರೂ ಗೆಲ್ಲೋ ಶಕ್ತಿ ನನಗೆ Mysuru Kodagu ಜನ ಕೊಟ್ಟರೆ. ಆದ್ರೆ ನನ್ನನ್ನು ಗೆಲ್ಲಿಸಿ ನನಗೆ ಈ ಶಕ್ತಿಯನ್ನು ಕೊಟ್ಟಿದ್ದು ಭಾರತೀಯ ಜನತಾ ಪಕ್ಷ. ಹಾಗಾಗಿ ಈ ಪಕ್ಷದಲ್ಲಿ ನಾನು ಯಾವತ್ತೂ ನಾನು ಜನಸಂಘದ ಒಬ್ಬ ವ್ಯಕ್ತಿಯ ಮಗ ಅಂತ ಹೇಳಿದ್ದೀನಿ. ಅದಕ್ಕೋಸ್ಕರ ಇಂಥ ಉಳಿದ ಎಲ್ಲ ಪ್ರಶ್ನೆಗಳು ಕೂಡ ಗೌಣವಾಗ್ತವೆ ಮತ್ತು ಅಪ್ರಸ್ತುತವಾಗ್ತವೆ. ಮುಗಿಸ್ಬಿಡೋಣ ಈಗ.
ಇನ್ವೈಟ್ ಬಂದಿತ್ತಾ ಇಲ್ವಾ ಅಷ್ಟೇ. ಕಾಂಗ್ರೆಸ್ ಇಂದ ಇಲ್ಲ, ಇಲ್ಲಿ ಕೇಳಿ, ನೀವು ಆ ಕಡೆ ತಿರ್ಕೊಳ್ಳಿ. ಇಲ್ಲ, ನೀವು ಈ ಕಡೆ ತಿರುಗಿ. ಕಾಂಗ್ರೆಸ್ ಇಂದ ಇನ್ವೈಟ್ ಬಂದಿತ್ತಾ ಇಲ್ವಾ ಅಷ್ಟು ಮಾತ್ರ ಹೇಳ್ಬೇಕು ಅಷ್ಟೇನೆ.
ಈಗ ನೀವು ನೋಡಿ ಅಂತ ತಿಳ್ಕೊಳ್ಳಿ, ನಾನು 2014ರಲ್ಲಿ ಬಂದಿರ್ಬೋದು ಅಥವಾ 19 ವಿಷಯ ಹೇಳ್ತೀನಿ ಹೇಳ್ತೀನಿ
ಅದೆಲ್ಲ ಬೇಕಾಗಿಲ್ಲ. ಇಲ್ಲ, ನೀವು ಜನರಿಗೆ ಆಹ್ವಾನ ಬೇಕಾಗಿಲ್ಲ.
ಹೇಳ್ತೀನಿ ಅದಕ್ಕೆ ಹೇಳ್ತೀನಿ.
ನನಗೆ ಕಾಂಗ್ರೆಸ್ ಇಂದ ನಿಮ್ಗೆ ಇನ್ವೈಟ್ ಬಂದಿತ್ತಾ ಇಲ್ವಾ?
ಈಗ ನಿಮ್ಗೆ ಒಂದು ಹೇಳ್ತೀನಿ, ಆಯ್ತು, ವಿಚಾರ ಹೇಳ್ತೀನಿ ನೋಡಿ. ನೋಡಿ, ನಾನು ಎರಡೂ ಸರ್ನು BJP candidate, all party voters, ಎಲ್ಲಾ ಪಾರ್ಟಿಯಲ್ಲೂ ಕೂಡ ನನ್ನನ್ನು ಹಿತವನ್ನು ಬಯಸುವಂತವ್ರು ಇದ್ದಾರೆ. ಎಷ್ಟೋ ಜನ ಅಲ್ಲ, ಎಷ್ಟೋ ಜನ ನಮ್ಮಲ್ಲಿ ಸಾಮಾನ್ಯ ವ್ಯಕ್ತಿಗಳು, ಕುರುಬ ಸಮಾಜಕ್ಕೆ ಸೇರಿದಂತವ್ರು ನನಗೆ ಕಾಲ್ ಮಾಡಿ, ಅಣ್ಣ ನಮ್ಮ ಪಾರ್ಟಿಗೆ ಬನ್ನಿ, ನಮ್ ಜೊತೆ ಬನ್ನಿ, ನೀವು ನಿಂತ್ಕೊಳ್ಳಿ ಅಂತಾನು ಕೂಡ ಹೇಳಿದ್ರು. ಅಂದ್ರೆ ಹಿತೈಷಿಗಳೇ ಸಾಮಾನ್ಯ ಜನ. ಯಾಕಂದ್ರೆ ಈ ಸ್ಪೀಡ್ ಕಟ್ಟಾಗಬಾರ್ದು ಅಂತ ಕೇಳಿದ್ದಿದೆ. ಆದ್ರೆ ಅದು ನೋಡಿ, ಅದು ಬಿಟ್ಬಿಡಿ. ಇವಾಗ ನಾನೀಗ ಹೇಳಿದ್ನಲ್ವಾ, ಈಗ ನಮ್ಮ ಎದುರುಗಡೆ ಇರುವಂತದ್ದು ಸವಾಲು. ಯದುವೀರವರು ನಮ್ಮ ಅಭ್ಯರ್ಥಿ ಆಗಿದ್ದಾರೆ. ದೇಶಕ್ಕೆ ಮೋದಿಜಿ ಬೇಕು, ನಮ್ಮ ಕ್ಷೇತ್ರದಿಂದಲೂ ಕೂಡ ಮೋದಿಜಿಯವರಿಗೆ ಅವ್ರ ಪ್ರಧಾನಿ ಆಗೋಕೆ ಕೈ ಎತ್ತಕ್ಕೆ ಒಬ್ಬ ವ್ಯಕ್ತಿ ಬೇಕು, ಅದು ನಮ್ಮ ಯದುವೀರವರು. ಅವರನ್ನು ಗೆಲ್ಲಿಸೋದಷ್ಟು ಬಿಟ್ಟು ನಮಗಿನ್ನೆಲ್ಲ ವಿಚಾರಗಳು ಎಲ್ಲವೂ ಕೂಡ ಗೌಣವಾಗ್ತವೆ ಮತ್ತು ಅಪ್ರಸ್ತುತ ಅಂತ ಹೇಳ್ತಾ
ಆಫರ್ ಮಾಡಿದ್ದು ಯಾರು ಸರ್?